ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿ ಅವರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರಗಳು. ನಾನು ನಾಡಿ ಪಂಡಿತ್ ಪ್ರಸನ್ನಕುಮಾರ್. ನನ್ನ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಬಂದಿದ್ದೀರಿ, ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಹೊಸ ಹೊಸ ವಿಷಯಗಳನ್ನು ಹೇಳೋದಕ್ಕೆ ನಾನು ಕೂಡ ಭಾಳ ಉತ್ಸುಕನಾಗಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ಮನುಷ್ಯನ ಜೀವನದಲ್ಲಿ ಅತಿ ಹೆಚ್ಚು ದುಷ್ಟ ಶಕ್ತಿಗಳಿಂದ ಸಮಸ್ಯೆಗೆ ಈಡಾಕೋದು ಈಡಾಗುವಂತಹ ಸಂದರ್ಭಗಳನ್ನು ನಾವು ಕಾಣ್ತೇವೆ. ಯಾಕೆ ಅಂತ ಹೇಳಿದರೆ, ನಾವು ವೃತ್ತಿನಲ್ಲಾಗಲಿ ಅಥವಾ ವ್ಯಾಪಾರದಲ್ಲಾಗಲಿ ಹೀಗೆ ನಾವು ಏನು ತೊಡಗಿಸ್ಕೊಂಡಿರ್ತೀವೋ ಆ ಕ್ಷೇತ್ರಗಳಲ್ಲಿ ಸಾಮಾನ್ಯವಾಗಿ ದುಷ್ಟಬಾಧೆಗಳು ಇದ್ದೇ ಇರ್ತವೆ. ಮತ್ತು ಬಹಳಷ್ಟು ಜನ ಆ ತೊಂದರೆಗಳಿಗೆ ಸಿಲುಕಿ ಸ ದೊಡ್ಡ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಬಟ್ ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗೋದಿಲ್ಲ. ಆದರೆ ಈ ದುಷ್ಟಶಕ್ತಿಗಳನ್ನು ನಿಗ್ರಹ ಮಾಡಿ ಅದರಿಂದ ರಕ್ಷಣೆಯನ್ನು ಪಡಿಬೇಕು ಅಂತ ಹೇಳಿದರೆ ಏನು ಅದಕ್ಕೆ ಒಂದು ಯಾವ ರೀತಿಯ ಒಂದು ಒಂದು ಪ್ರಯತ್ನವನ್ನು ಮಾಡಬೇಕು ಅನ್ನತಕ್ಕಂಥ ಒಂದು ವಿಷಯ ಬಂದಾಗ, ಪ್ರತ್ಯಂಗಿರ ದೇವಿಯ ಯಂತ್ರ ಏನಿದೆ ಅದು ಬಹಳ ಸಹಕಾರಿಯಾಗ್ತದೆ. ನಮಗೆ ಆ ಯಂತ್ರವನ್ನು ನಾವು ತೆಗೆದುಕೊಳ್ಳೋದ್ರಿಂದ ಅದನ್ನು ನಮ್ಮ ಏನು ನಮ್ಮ ವೃತ್ತಿನಿತ್ಯ ಇದರಲ್ಲಿ ಬಳಕೆ ಮಾಡೋದ್ರಿಂದ, ಅದನ್ನು ಇಟ್ಕೊಳ್ಳೋದ್ರಿಂದ ಮತ್ತು ಪೂಜಿಸೋದ್ರಿಂದ ನಮಗೆ ಈ ದುಷ್ಟಶಕ್ತಿಗಳನ್ನು ನಾಶ ಮಾಡೋದಕ್ಕೆ ಮತ್ತು ನಮಗೆ ಯಾವುದೇ ರೀತಿಯ ನಕಾರಾತ್ಮಕ ಒಂದು ಸಮಸ್ಯೆಗಳಿಗೆ ಈಡಾಗೋದನ್ನು ತಪ್ಪಿಸ್ಕೊಳ್ಬೋದು. ಹಾಗಾಗಿ ಈ ಯಂತ್ರವನ್ನು ಪಡೆದುಕೊಳ್ಳೋದು ಬಹಳ ಅನುಕೂಲ ಅಂತ ಹೇಳಿ ಹೇಳ್ಬೋದು. ನಿಮಗೆ ಪ್ರತ್ಯಂಗಿರ ದೇವಿಯ ಒಂದು ಯಂತ್ರ ಬೇಕಿದ್ದಲ್ಲಿ ಈ ಒಂದು ಕೆಳಗೆ ಬರ್ತಾ ಇರ್ತಕ್ಕಂಥ ಫೋನ್ ನಂಬರ್ಗೆ ಸಂಪರ್ಕ ಮಾಡಿದರೆ ನಿಮಗೆ ಹೆಚ್ಚಿನ ಮಾಹಿತಿಗಳು ಸಿಗ್ತದೆ. ಸರ್ವೇ ಜನ ಸುಖಿನೋ ಭವಂತು.